ಗೋಡೆ ಬರಹ ಅಭಿಯಾನ ಮತ್ತು ಫಲಾನುಭವಿಗಳ ಸಂಪರ್ಕ ಅಭಿಯಾನ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡ ಶಿಡ್ಲಘಟ್ಟ ನಗರದ ಮಾರುತಿ ನಗರದಲ್ಲಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರರವರ ಆದೇಶದಂತೆ ಶಿಡ್ಲಘಟ್ಟ ನಗರ ಮಂಡಲದ ಮಾರುತಿ ನಗರ ವಾರ್ಡ್ ನಂಬರ್ 15, ಬೂತ್ ಸಂಖ್ಯೆ 149ರಲ್ಲಿ ಮಾರಮ್ಮ ದೇವಸ್ಥಾನದ ರಸ್ತೆ ವಾರ್ಡ್ ನಂಬರ್ 22, ಬೂತ್ ಸಂಖ್ಯೆ 137 ಮತ್ತು ಕೋಟೆ ಕ್ರೆಸೆಂಟ್ ಸ್ಕೂಲ್ ರಸ್ತೆ ವಾರ್ಡ್ ನಂಬರ್ 5, ಬೂತ್ ಸಂಖ್ಯೆ 126ರಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡ ಹಾಗೂ ಮಾಜಿ ಶಾಸಕ ಎಂ ರಾಜಣ್ಣರವರು ಗೋಡೆ ಬರಹ ಅಭಿಯಾನ ಮತ್ತು ಫಲಾನುಭವಿಗಳ ಸಂಪರ್ಕ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡರವರು ಬಿಜೆಪಿ ಪಕ್ಷದ ಚಿಹ್ನೆ ಕಮಲದ ಹೂವು, ಮತ್ತೊಮ್ಮೆ ಮೋದಿ ಸರ್ಕಾರ ಎಂಬ ಗೋಡೆ ಮೇಲೆ ಚಿತ್ರವನ್ನು ಬಿಡಿಸಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರ ಗೌಡರವರು, ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ಮೋದಿ ಎಂಬ ದೇಶದಲ್ಲಿ ದೊಡ್ಡ ಕೂಗು ಕೇಳಿ ಬರತಕ್ಕಂತಹದ್ದು ಎಲ್ಲರಿಗೂ ಗೊತ್ತಿದೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಿಡ್ಲಘಟ್ಟ ನಗರದ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಫಲಾನುಭವಿಗಳ ಮನೆಗಳಿಗೆ ಭೇಟಿ ನೀಡಿ ಮೋದಿಜಿರವರು 10 ವರ್ಷದಲ್ಲಿ ಕೊಟ್ಟಿರುವಂತಹ ಎಲ್ಲ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಗರ ಘಟಕ ಅಧ್ಯಕ್ಷ ನರೇಶ್ ಕುಮಾರ್, ನಗರದ ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಯುವ ಮುಖಂಡರಾದ ಮೋನಿಶ್, ಅಭಿನಂದನ್ ರೆಡ್ಡಿ, ಗುಡ್ಲ ನರಸಿಂಹನಹಳ್ಳಿ, ಶಿವರಾಜ್, ಮಹೇಶ್, ಎನ್ಜಿಒ ರಘು, ಡ್ರೈವರ್ ವೆಂಕಟೇಶ್, ಮಳ್ಳೂರಯ್ಯ, ಅಜಿತ್, ರೇವರಾಜ್, ಪುರುಷೋತ್ತಮ್, ಗಣೇಶ್, ತ್ರಿವೇಣಿ, ರತ್ನಮ್ಮ, ಮಂಜುಳಮ್ಮ, ರಾಗಿಣಿ, ಲಕ್ಷ್ಮಿ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಈಗೇನು ಕೆಲವೇ ದಿನಗಳಲ್ಲಿ ಮತ್ತೊಮ್ಮೆ ಮೋದಿ ಅಂತಕ್ಕಂಥದ್ದು ದೇಶದಲ್ಲಿ ದೊಡ್ಡ ಕೂಗು ಬರ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಮ್ಮ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ನಗರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳ ಮನೆಗಳಿಗೆ ನಾವು ಒಂದು ಮೋದಿಯವರೇನು 10 ವರ್ಷ ಕೊಟ್ಟಿರ್ತಕ್ಕಂಥ ಎಲ್ಲ ಸ್ಕೀಮ್ಸು ಒಂದು ನೋಡಬೇಕಾದ್ರೆ ಸುಮಾರು ಒಂದು ಬುಕ್ ಬೇಕು. ಹಾಗಾಗಿ ಒಂದೊಂದು ಫಲಾನುಭವಿ ಮನೆಗಳಲ್ಲಿ ಹೋಗಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಅವರೊಂದು ಸಂತೋಷವಾಗಿ ಹರ್ಷದಿಂದ ಮತ್ತೊಂದು ಮತ್ತೊಂದು ಬಾರಿ ಮೋದಿ ಅಂತಕ್ಕಂಥವ್ರು ಎಲ್ಲ ಒಂದು ನಗರದಲ್ಲಿ ಸುಮಾರು ಪ್ರಜೆಗಳಿಗೆ, ಸುಮಾರು ಮನೆಗಳಿಗೆ ಏನು ಫಲಾನುಭವಿಗಳು ಇರ್ತಕ್ಕಂಥದ್ದು ಆ ಒಂದು ಕ್ಷಣದಲ್ಲಿ ಇವತ್ತು ಒಂದು ನಮ್ಮ ಈ ಒಂದು ಏನಿದೆ ನೋಡಿ, ಮಾರುತಿ ನಗರ. ಮಾರುತಿ ನಗರದಲ್ಲಿರ್ತಕ್ಕಂಥ ಈ ಮನೆ ಒಂದೇನು ನೋಡ್ತಾ ಇದೀವಿ ಇವತ್ತು. ಈ ನಮ್ಮ ಪ್ರಧಾನಮಂತ್ರಿಯವರ ಒಂದು ಕೊಡುಗೆ ಆವಾಸ್ ಯೋಜನೆಯಲ್ಲಿ ಬಂದಿರತಕ್ಕ ಅಡಿಯಲ್ಲಿ ಬಂದಿರತಕ್ಕಂಥದ್ದು ಸಂತೋಷಕರ ಹೇಳ್ತಾ ಇದ್ದಾರೆ. ಹಂಗಾಗಿ ಅವರು ಒಂದು ಎರಡು ಮಾತು ಈ ಒಂದು ಫಲಾನುಭವಿ ಸಂಪರ್ಕದಲ್ಲಿ ಒಂದು ಎರಡು ಮಾತು ಅವರು ಹೇಳ್ತಾರೆ ಅವರು.
ನರೇಂದ್ರ ಮೋದಿಯವರು ಒಳ್ಳೆಯ ಸಮಯದಲ್ಲಿ ನಮಗೆ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅದರ ಸ್ಕೀಮಲ್ಲಿ ಮನೆ ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ. ಹಾಗೂ ನಮಗೆ ಅಲ್ಲ, ತುಂಬ ಬಡವರು ಇದ್ದಾರೆ, ಎಲ್ರಿಗೂ ಆಗಿದೆ. ನಮ್ಮ ಏರಿಯಾದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಮೋದಿ ಬರಲಿ ಅಂತ ನಾವು ಹಾರೈಸ್ತೇವೆ.